ಮಮ್ಮಿ, ಇವ ನಗಸ್ಲಾ?
ಏನು?
ಹಾ.
ಬೇಡ, ನಾನು ನೀನು ಜಗಳ ಆಡ್ಕೊಂಡಿದ್ದೀವಲ್ಲ.
ಒಂದೇ ಒಂದು ವಿಷಯ ಹೇಳ್ತೀನಿ.
ಹೇಳು.
ಏನ್ ಗೊತ್ತಾ?
ಹ್ಮ್
ಕರುಳೊಂದು ಆನೆ ಇತ್ತು, ಬಂದಿರ ಹಂಡಿ.
ಹ್ಮ್ ಅಪ್ಪ, ಇದು ಯಾವ ಡೈಲಾಗ್ ನೆನಪಾಯ್ತಾ? ಕಾಡಲ್ಲೊಂದು ಆನೆ ತಪ್ಪಿಸ್ಕೊಂಡಿತ್ತು, ಬಂದ್ ನೋಡ್ರೆ ಹೊಂದಿ.
ಹೇಳ್ತೀಯ ನೋಡೋಣ, ನೀನು ಇನ್ನೊಂದ್ಸಲ ಹೇಳಮ್ಮ, ಹೇಳಮ್ಮ.
ಕರುಳೊಂದು ಆನೆ ಇತ್ತು, ಬಂದಿರ ಹಂಡಿ.
ಹ್ಮ್
ಬಂದ್ರೆ ಆಂದಿ.
ಸರಿ, ನಾನು ನೀನು ಜಗಳ ಆಡ್ಕೊಂಡಿದ್ದೀವಲ್ವಾ? ಹಾ, ಇವಾಗ ಏನಪ್ಪಾ ಅಂತಂದ್ರೆ ನಿಂಗೆ ಪನಿಷ್ಮೆಂಟ್ ಏನಪ್ಪಾ ಅಂತಂದ್ರೆ ನೀನ್ ನಗಾಡ್ತಾನೆ ಇರ್ಬೇಕು.
ನಗರ್ತನೇ ಇರಕ್ಕಾಗಲ್ಲ ಬಿಡಿ.
ಅಳ್ತಾನೆ ಇರ್ಬೇಕಾಗಲ್ಲ.
ಏಯ್, ನಗ ಅಳ್ತಾನೆ ಇರು. ಕೂಗು ಅಂದಿಲ್ಲ, ಅಳು ಅಂದಿದ್ದು.
ಇಲ್ಲಾಂದ್ರೆ ಏನಾಗ ಒಂದು ಪನಿಷ್ಮೆಂಟ್ ಗೊತ್ತೈತೆ ನನ್ಗೆ ಮಾಡಕ್ಕೆ.
ಏನು
ಚಳಿಗಾಲನೇ ಇರಬೇಕು, ಚಳಿಲೇ ಇರಬೇಕು.
ಅಂದ್ರೆ? ಹಾ, ಮಾಡು.
ಓಕೆ, ಇರಪ್ಪ ನೋಡೋಣ.
ಇದೆಲ್ಲ ಒಂದು ಪನಿಷ್ಮೆಂಟ್. ನಾನು ಹೇಳಿದ್ ನೀನು ನಗಾಡ್ತಾನೆ ಇರಬೇಕು, ನಗು ನಿಲ್ಲಿಸ್ಲೇಬಾರ್ದು, ನಗಾಡು.
ನಗು ನಿಲ್ಸಿದ್ರೆ ಒಲೆ.
ಹಾಂ, ready, one two three start. Different ಡಿಫ್ರೆಂಟಾಗಿ ನಗಾಡು. ಹಾಂ,
ಬಂದಿರ ಹಂಡಿ.
ಬಂದಿದೆ ಹಂದಿ.
ಕರುಣ ನಾನೇ ಇತ್ತು, ಬಂದಿರ ಹಂಡಿ. ನನ್ನ ಕಾಕಿಲು because because
ನಗಾಡು.
ನಂಗೆ ನಗರಕ್ಕೆಲ್ಲ ಆಗ್ತಿಲ್ಲ ಮಮ್ಮಿ.
ಮತ್ತೇನ್ ಮಾಡೋಕ್ಕಾಗುತ್ತೆ? ಜಗಳ ಆಡಕ್ ಮಾತ್ರ ಬರುತ್ತಾ?
ಹೌದು.
ಜಗಳ ಆಡಕ್ಕಾದ್ರೂ ಜಗಳ ಆಡು ನೋಡೋಣ, ಹೆಂಗ್ ಜಗಳ ಆಡ್ತೀನಿ ನೋಡ್ತೀನಿ.
ಏಯ್ ಮಮ್ಮಿ,
ಏನ್ ಹೇಳು?
ಏನಿಲ್ಲ. ನಿಂದೇನು?
ನಿಮ್ದೇನ್ ಹೇಳು?
ನಿಮ್ದೇನು?
ಏನು?
ಏನ್ ನಿಮ್ದು?
ಏನಿಲ್ಲ,
ನಿಂದೇನೇನು?
ಏನಿಲ್ಲ ಅನ್ನಲ್ಲ.
ಕೈಯ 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 ಅಂತಿತ್ತಿರಲ್ಲ ಅದೇನೆ?
ಏನೇ?
ಹ್ಞೂ, ನನ್ನ ಭಾಷೆ ಹಂಗೆ ಮಮ್ಮಿ,
ಹಾ, ಏನ್ ಭಾಷೆ ಹಂಗೆ?
ಹಂಗೆ ನನ್ನ ಕನ್ನಡ ಭಾಷೆ.
ಭಾಷೆ ಅಂದ್ರೆ ಏನು?
ಭಾಷೆ ಅಂದ್ರೆ ಮಾತಾಡೋದು.
ನಿಂದ ಯಾವ ಭಾಷೆ?
ಒಂದು ಕನ್ನಡ
ಕನ್ನಡ.
ನಾಲ್ಕಲ್ಲ.
ನಾನ್ ಕೇಳಿಲ್ಲ.
ಏನಕ್ಕಿರೋದು ಇದು ಹೇಳು, ಏನಕ್ಕಿರೋದು ಹೇಳು.
ಇದು ಟ್ರಾವೆಲ್ ದಿನ, ಟ್ರಾವೆಲ್ ಟ್ರಾವೆಲ್ ದಿನ
ಹ್ಮ್ ಏನ ಟ್ರಾವೆಲ್ ಅಂದ್ರೆ?
ಟ್ರಾವೆಲ್ ಅಂದ್ರೆ ಏನು?
ಜಾಲಿಗೆ ಹೋಗ್ ಹೋಗಿ ಬರ್ತೀವಲ್ಲ.
ಜಾಲಿಯಾಗಿ ಹೋಗಿ ಬರ್ತೀವಲ್ಲ, ಓಕೆ.
ಜಾಲಿ.
ಹಾ, ಅದು ಆಮೇಲೆ
ಆ, ಚಾಚಿ ಬಂದಾಗ ಹಿಂಗೆ ಹಾಕೊಂಡೆ, ಆಮೇಲೆ ಇದನ್ನ ಬತ್ತ ಹಾಕಿ ಹಿಂಗೆ ಮಲ್ಕೊಂಡು ಫ್ರೀಲಿ.
ಹಾ ಹ್ಮ್ ಫೀಲ್ ಮಾಡೋದು.
ಓಡಾಡಕ್ಕೆಲ್ಲ ಆಗಲ್ಲ ಮಮ್ಮಿ, ಹೋಗ್ ಮಮ್ಮಿ.
ಏಕೆ?
ಆರಾಮಾಗಿ ಮಲ್ಕೊಳೋಣ ಬೇರಿ.
ಮಲ್ಕೊಳಕ್ ಬಿಡಲ್ಲ.
ಬೇಬಿರಿ.
ಶ್ರೇಯಾ, ಶ್ರೇಯಾ ಕಾಡಲ್ಲಿ ಒಂದು ಆನೆ ತಪ್ಪಿಸ್ಕೊಂಡಿದೆ.
ಬಂದಿರ ಹಂದಿ.
ಬಂದಿದೆ ಹೊಂದಿ.
ಬಂದ್ ನೋಡಿದ್ರೆ ಹಂದಿ ಅದು.
ಬನ್ನಿರ ಹಂದಿ.